ಬಹಳ ಸಂತೋಷದ ಇದ್ದೀನಿ. ಎಪ್ಪತ್ತೈದನೇ ಬಾರಿಗೆ ರಕ್ತ ಕೊಡೋದಕ್ಕೆ ಏನು ಆರೋಗ್ಯವನ್ನು ಕೊಟ್ಟಿರ್ತಕ್ಕಂಥ ಭಗವಂತನಿಗೆ ಹಾಗೂ ನಮ್ಮ ತಂದೆ ತಾಯಿಗಳಿಗೆ ಹಾಗೂ ನಮ್ಮ ಕುಟುಂಬದ ಎಲ್ಲ ವರ್ಗದವರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಜೊತೆಗೆ ಎಪ್ಪತ್ನಾಲ್ಕು ಬಾರಿ ನಮ್ಮ ರಕ್ತವನ್ನ ಇದು ಆ ಈ ಬಸವಣ್ಣವರ ವಚನದೇ, ಇವನ್ಯಾರವ ಇವನಾರೋ ನಿಂದಿಸಿದರೆ ಇವ ನಮ್ಮವ ಇವ ನಮ್ಮವ ಅಂತ ಅಂತಕ್ಕಂಥದ್ದು. ಅಂದ್ರೆ ಆ ರಕ್ತವನ್ನು ತೆಗೆದುಕೊಂಡಿದ್ದಂಥವ್ರೆಲ್ಲರೂ ಕೂಡ ನಮ್ಮವರೇ, ಆದ್ರೆ ಕೊಟ್ಟವರು ಅಂತವ್ರು ಯಾರು ಬೇರೆಯವರು ಅನ್ನೋ ಅನ್ನೋ ವಿಚಾರವಾಗಿ, ಅಂದ್ರೆ ಭೇದ ಭಾವ ಮಾಡದಲ್ಲಿ ಕೊಟ್ಟವರೆಲ್ಲರೂ ಕೂಡ ನಮ್ಮವರು ಅಂತಕ್ಕಂಥದ್ದು ಕೂಡ, ಸ್ವೀಕರಿಸೋರು ಕೂಡ ನಮ್ಮವರು ಅಂತಕ್ಕಂಥ ವಿಚಾರವಾಗಿ ಇವತ್ತು ಈ ಸಂದರ್ಭದಲ್ಲಿ ಕೂಡ ಹೇಳಕ್ ಇಷ್ಟಪಡ್ತಾ, ಆ ಯಾವಾಗ್ಲೂ ಕೂಡ ರಕ್ತಕ್ಕೆ ಗ್ರೂಪ್ ಇದೆ, ಆದ್ರೆ ರಕ್ತಕ್ಕೆ ಜಾತಿ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಆ ಡಾಕ್ಟರ್ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇಂಥ ಗ್ರೂಪಿನ ರಕ್ತ ತೆಗೆದುಕೊಂಡು ಬರ್ರಿ ಅಂತ ಹೇಳ್ತಾರೆ ಅಷ್ಟೇ ಬಿಟ್ರೆ ಈ ಜಾತಿಯ ರಕ್ತವನ್ನು ತೆಗೆದುಕೊಂಡು ಬರ್ರಿ ಅಂತ ಯಾವ ಡಾಕ್ಟರ್ ಕೂಡ ಹೇಳೋದಿಲ್ಲ. ಹೇಳಿದ್ರೆ ಅದು ತರಕ್ಕೂ ಕೂಡ ಆಗೋದಿಲ್ಲ. ಆ, ಎಲ್ಲ ಒಂದು ಅಂಗಾಂಗಗಳಿಗೆ ಆಲ್ಟರ್ನೇಟಿವ್ ನೋಡಿರ್ತಕ್ಕಂಥದ್ದುಂಟು, ಆದರೆ ರಕ್ತಕ್ಕೆ ಆಲ್ಟರ್ನೇಟಿವ್ ಎಲ್ಲೂ ಕೂಡ ಇಲ್ಲ ಇಲ್ಲ ಯಾವ ಸ್ಟಾರ್ ಬಜಾರಲ್ಲೂ ಸಿಗೋದಿಲ್ಲ, ಯಾವ ಅಂಗಡಿಯಲ್ಲೂ ಸಿಗದಲ್ಲೇ ಇರ್ತಕ್ಕಂಥ ವಸ್ತು. ಜೀವಂತವಾಗಿದ್ದಾಗಲ ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಅರವತ್ತೈದು ವರ್ಷ ಒಳಗ್ ಒಳ ಒಳಗಿದ್ದಂಥವ್ರು ರಕ್ತನ ಕೊಡೋದಕ್ಕೆ ಸುದೀರ್ಘವಾದ ಅವಕಾಶ ಇರ್ತಕ್ಕಂಥದ್ದು. ಆ, ಈ ಒಂದು ಬಹಳಷ್ಟು ಜನ ಬಿ ಪಿ ಬಂದ ಮೇಲೆ, ಶುಗರ್ ಬಂದ ಮೇಲೆ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ಬಿ ಪಿ ಬಂದಿದೆ, ಶುಗರ್ ಬಂದಿದೆ, ಈಗ ಕೊಡ್ಬೋದಾ ಅಂತಕ್ಕಂಥದ್ದು ಕೂಡ. ಆದ್ರೆ ಕೊಡೋದ್ಕಿಂತ ಆ ಬರೋದ್ಕಿಂತ ಮುಂಚೆ ನಮ್ಮ ದೈನಂದಿನ ಚಟುವಟಿಕೆಗಳು, ಜೀವನ ಯಾವ ರೀತಿ ಮಾಡ್ಕೊಂಡು ಬಂದಿದ್ವೋ ಅದ್ರ ಮೇಲೂ ಕೂಡ ಬಹಳಷ್ಟು ಬಿ ಪಿ ಶುಗರ್ ಕೂಡ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಅದನ್ನ ಬಹಳಷ್ಟು ಜನ ಸರಿ ಮಾಡ್ಕೊಂಡಿರೋ ಉದಾಹರಣೆಗಳು ಕೂಡ ಇದೆ. ಅಂಗಾಂಗಗಳಲ್ಲಿ ಬಹಳಷ್ಟು ಅಂಗವನ್ನ ದಾನ ಮಾಡಿರ್ತಕ್ಕಂಥದ್ದಿದೆ. ಅಂಗಾಂಗಗಳಲ್ಲಿ ಆ ದಾನ ಮಾಡಿರ್ತಕ್ಕಂಥ ಅಂಗ ಅಂಗಗಳಲ್ಲಿ ಆ ಜೀವಂತವಾಗಿ ಏನಾದ್ರು ಇದ್ದಾಗ ದಾನ ಮಾಡ್ಬೋದು ಅಂತ ಹೇಳಿದ್ರೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದೀವಿ, ಅದು ರಕ್ತದಾನ ಅಂತಕ್ಕಂಥದ್ದು. ಈ ಆ, ಇದು ಈ ಎಲ್ಲ ಸ್ನೇಹಿತರೆಲ್ಲ ಸೇರಿ ಇವತ್ತು ಎಪ್ಪತ್ತನ್ನು ಕೊಡ್ಬೇಕಾದ್ರೆ ಅವರೆಲ್ಲರೂ ಕೂಡ ಒಂದು ನಮಗೊಂದು ಹೇಳಿದ್ರು, ಎಪ್ಪತ್ತೈದು ಸ್ನೇಹಿತರೊಂದಿಗೆ ಎಪ್ಪತ್ತೈದನೇ ಬಾರಿ ರಕ್ತವನ್ನು ಕೊಡ್ರಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಬಹಳಷ್ಟು ಜನ ಇವತ್ತು ನಮ್ಮ ಸ್ನೇಹಿತರೆಲ್ಲರೂ ಕೂಡ ಬಂದಿರತಕ್ಕಂಥದ್ದು, ಅವರೊಂದಿಗೆ ರಕ್ತವನ್ನು ಕೊಡ್ತಕ್ಕಂಥ ಹೆಮ್ಮೆ ನನಗೆ ಬಹಳಷ್ಟಿದೆ. shivamogga ನಗರದಲ್ಲಿ ಅನೇಕ ಆ, ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಸಂಜೀವಿನಿ blood ಬ್ಯಾಂಕ್ ಆಗಿರ್ಬೋದು, ಆಶಾ ಜ್ಯೋತಿ ಆಗಿರ್ಬೋದು, ರೆಡ್ ಕ್ರಾಸ್, ರೋಟರಿ ಸಂಸ್ಥೆ ಆಗಿರ್ಬೋದು, ಇವರೆಲ್ಲ ಆ, ಏನು ಸಂಸ್ಥೆ ನಡೆಸ್ತಾ ಇದ್ದಾರೋ ಇವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಹಾಗೂ ದಾನ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೇದಾಗ್ಲಿ, ರಿಸೀವ್ ಮಾಡಿರ್ತಕ್ಕಂಥವ್ರಿಗೂ ಕೂಡ ಒಳ್ಳೇದಾಗ್ಲಿ. ಬಹಳಷ್ಟು ಜನ ಹೇಳ್ತಾರೆ ನನಗೆ ಕೊಟ್ಟ ಅಭ್ಯಾಸ ಇಲ್ಲ ಅಂತಕ್ಕಂಥದ್ದು ಕೂಡ, ಆದ್ರೆ ರಿಸೀವ್ ಮಾಡೋ ಅಭ್ಯಾಸ ಇರ್ತದಲ್ವಾ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಾದ್ರೂ ರಿಸೀವ್ ಮಾಡ್ತೀವಲ್ವಾ. ಯಾರಿಗೂ ಕೂಡ ತಗೊಳ್ಳಿ, ಯಾರು ಕೂಡ ಅನಾರೋಗ್ಯ ಆಗಿ ಅಂತೇಳಿ ನಾವು ಸಂದೇಶವನ್ನು ಕೊಡ್ತಾ ಇಲ್ಲ. ಆದ್ರೆ ಅನಾರೋಗ್ಯ ಅಂತಕ್ಕಂಥದ್ದು ಯಾರ ಕೈಯಲ್ಲೂ ಇಲ್ಲ, ಏನು ಬೇಕಾದ್ರೆ ಆಗ್ಬೋದು. ಆ ಸಂದರ್ಭದಲ್ಲಿ ರಿಸೀವ್ ಮಾಡ್ಬೇಕಾದ್ರೆ ಆ, ಅವತ್ತು ಯೋಚನೆ ಆಗ್ಬೋದು. ಅವತ್ತು ನನಗೆ ಕೊಡ್ಬೇಕಾದ್ರೆ ಕೇಳಿದ್ರು, ರಕ್ತವನ್ನು ಕೊಡ್ತೀಯಾ ಅಂತೇಳಿ, ನಾನು ಕೊಡಲ್ಲ, ನನಗೆ ಸೂಜಿ ಕಂಡ್ರೆ ಆಗಲ್ಲ, ರಕ್ತ ಕಂಡ್ರೆ ಆಗಲ್ಲ, ಚುಚ್ಚಿದ್ರೆ ಕಂಡ್ರೆ ಆಗಲ್ಲ ಅಂತ ಹೇಳ್ತಿದ್ರಿ. ಆದ್ರೆ ರಿಸೀವ್ ಮಾಡ್ಬೇಕಾದ್ರೆ ಅವತ್ತಾರು ಅವ್ರನ್ನ ನೆನ್ಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮಕ್ಕಳ ತಮ್ಮಂದಿರಿಗೆ ಒಂದು ಸಂದೇಶವನ್ನು ಕೂಡ ಕೊಡಿ, ರಕ್ತವನ್ನು ದಾನ ಮಾಡಿ ಅಂತಕ್ಕಂಥದ್ದು ಕೂಡ ಹೇಳ್ತಾ, shivamogga ನಗರದಲ್ಲಿ ನನಗೆ ಗೊತ್ತಿರಂಗೆ ಸುಮಾರು ಐದಾರು ಜನ ನೂರು ಬಾರಿ ರಕ್ತವನ್ನು ಕೊಟ್ಟಿರ್ತಕ್ಕಂಥವ್ರು ಇದ್ದಾರೆ. ಅದರಲ್ಲಿ ಮೂರು ಜನಕ್ಕೂ ಕೂಡ ಇವತ್ತು ಸನ್ಮಾನವನ್ನು ಇಟ್ಕೊಂಡಿದ್ವಿ. ಆ, ಬಹಳ ಮುಖ್ಯವಾಗಿ ಸಂಜೀವಿನಿ ರೆಡ್ ಕ್ರಾಸ್ನ ಆ, ದಿನಕರ್ ಅವರಿಗೆ, ಅವರೆಲ್ಲರೂ ಕೂಡ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ದಿನೇಶ್ ಅವರು, ಅಧ್ಯಕ್ಷ ಆ, ಸಭಾಪತಿಗಳಾಗಿರ್ತಕ್ಕಂಥ ಎಸ್ ಪಿ ದಿನೇಶ್ ಅವರು, ಯಾವಾಗಲೂ ಕೂಡ ರಕ್ತದ ವಿಚಾರವಾಗಿ ಸಹಕಾರವನ್ನು ಕೊಟ್ಕೊಂಡ್ಬಂದಿರ್ತಕ್ಕಂಥ ರೋಟರಿಯ ವಿಜಯಣ್ಣವರು, ಈ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಶಿವಕುಮಾರ್ ಅವರು, ಎಲ್ಲ ಸ್ನೇಹಿತರನ್ನು ಕೇಳಿ ಇವರು ಇವರು ಅವರು ಅನ್ನೋದಿಲ್ಲ, ರಕ್ತಕ್ಕೆ ಬ ಬಣ್ಣ ಇರ್ತಕ್ಕಂಥದ್ದು ಒಂದು ಬಣ್ಣ, ರೆಡ್ ಬಣ್ಣದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿ ಆ ಒಂದು ಬಣ್ಣ ರಕ್ತವನ್ನು ಕೊಡ್ತಾ ಇದೀವಿ. ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ನಮಗೆ ಹಾರೈಸಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಹೀನತೆ ಇರಬೇಕಾದ್ರೆ ಅನೇಕ ಸಂದರ್ಭದಲ್ಲಿ ಆ, ರಕ್ತ ಕೊಡಬೇಕಾಗ್ತದೆ. ಆ ಒಂದು ರಕ್ತ ಕೊಡಬೇಕಾದಾಗ ಮುಂಚೆ ಎಲ್ಲ ಹೋಲ್ blood ಕೊಡ್ತಾ ಇದ್ರು. ಇವಾಗ ಅದನ್ನ ಡಿವೈಡ್ ಮಾಡ್ತೀವಿ, ಪ್ಲಾಸ್ಮಾ ಅಂತ ಬಿಡ್ ಮಾಡ್ತೀವಿ, ವೈಟ್ blood ಸೆಲ್ಸ್ ಅಂತ ಮಾಡ್ತೀವಿ, ಆ ರೆಡ್ blood ಸೆಲ್ಸ್ ಅಂತ ಮಾಡ್ಬಿಟ್ಟು ಅನೇಕ ಜನಕ್ಕೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ yogish ಅವರು. ಇದೇ ರೀತಿ yogish ತರ ಇರುವಂತ ಸೆಲೆಬ್ರಿಟೀಸ್, shivamoggaದಲ್ಲಿರೋ ಸೆಲೆಬ್ರಿಟೀಸ್ ಎಲ್ಲರೂ ಸಾರ್ವಜನಿಕ ಜೀವನದಲ್ಲಿ, ಬರೀ ರಾಜಕೀಯದಲ್ಲಿ ಒಂದೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ಈ ಟೈಪ್ ಮೋಟಿವೇಶನ್ ಆಗುವಂತ ರಕ್ತದಾನ camp ಇರ್ಬೋದು, ವೈರಸ್ ಮೂಡುವಂಥದ್ದಿರ್ಬೋದು ಹಾಗೂ ಹಾರ್ಟ್ ಅಟ್ಯಾಕ್ ಆಗದಿರಂಗೆ ಸಿ ಪಿ ಆರ್ ಡೆಮಾನ್ಸ್ಟ್ರೇಷನ್ ಕ್ಲಾಸ್ಗಳಂತಿರ್ಬೋದು ಕಂಡಕ್ಟ್ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಯುವ ಸಮೂಹಕ್ಕೆ ಒಂದು ಪ್ರೇರಣೆ ಪ್ರೇರಣೆ ಆಗಬೇಕು ಅಂತ ನಾನು ಇವತ್ತಿನ ದಿನ ಕೇಳ್ಕೊತಾ ಇದ್ದೀನಿ. ಯೋಗೇಶ್.
ಶ್ರೇಷ್ಠದಾನ ಅಂದರೆ ಒಂದು ಅನ್ನದಾನ, ಇನ್ನೊಂದು ರಕ್ತದಾನ. ಯಾಕೆಂದರೆ ಎಲ್ಲೋ ಒಂದು ಕಡೆ ರಕ್ತ ಕೊಟ್ಟರೆ ಏನೋ ಆಗತ್ತೆ ಅನ್ನೋ ಒಂದು ಭಯದಲ್ಲಿ ಇವತ್ತು ಭಾಳ ಜನ ಭಯಭೀತರಾಗಿದ್ದಾರೆ ಇವತ್ತು. ಆದರೆ ಸುಮಾರು ಎಪ್ಪತ್ತೈದು ಬಾರಿ ನಿರಂತರವಾಗಿ ರಕ್ತದಾನ ಮಾಡೋದ್ರ ಮೂಲಕ yogish ಅವರು ಒಂದು ಸಾಧನೆ ಮಾಡಿದ್ದಾರೆ. ಆ yogish ಅಂತವ್ರ ಜೊತೆಗೆ ಇನ್ನೊಂದು ಭಾಳ ಜನ ಸಾಧನೆ ಮಾಡಿದ್ದಾರೆ. ಅವರು ಸಾಧಕರು ಸಾಧಕರು ಅಂತ ನಾವು ಅವ್ರು ಪಟ್ಟಿ ಸೇರಿಸ್ಬೇಕಾಗ್ತದೆ. ಆದ್ದರಿಂದ ಯಾರೂ ಕೂಡ ರಕ್ತ ದಾನ ಮಾಡೋದ್ರಿಂದ ಯಾರ ಆರೋಗ್ಯ ಹಾಳಾಗಲ್ಲ. ಇದರಿಂದ ಹೊಸ ಹೊಸ ರಕ್ತ ಕಣಗಳ ಉತ್ಪತ್ತಿಯಾಗಿ ದೇಹದಲ್ಲಿ ಉತ್ತಮ ಆರೋಗ್ಯ ಆಗತ್ತೆ. ಈ ಯಾಕೆಂದರೆ ಇವತ್ತು ರಕ್ತ ಎಷ್ಟು ಅನಿವಾರ್ಯ ಅಂದರೆ ಇವತ್ತು ಒಂದು ಗರ್ಭಕ ಗರ್ಭಕೋಶ ಏನಾದ್ರು ಆಪ್ರೇಷನ್ ಇದ್ದರೆ ಅಥವಾ ಆಸ್ಪತ್ರೆ ರೋಗಿಗಳಿಗೆ ಏನಾರು ಎಮರ್ಜೆನ್ಸಿ ಸಮಸ್ಯೆ ಇದ್ದರೆ ತಕ್ಷಣ ಒಂದು ಬ್ಯಾಂಕ್ಗಳಲ್ಲಿ ಡೊನೇಷನ್ ಮೂಲಕ ರಕ್ತವನ್ನು ರಿಲೀಸ್ ಮಾಡಿಕೊಂಡು ಕೊಡುವಂಥ ಕೆಲಸ ಇವತ್ತು ಆಗ್ತಿದೆ. ಇಂಥ ಒಂದು camp ಗಳಲ್ಲಿ ಸುಮಾರು ಎಪ್ಪತ್ತೈದು ಜನ ಒಂದೇ ಬಾರಿ ರಕ್ತದಾನ ಮಾಡ್ತಾರೆ ಅಂದರೆ ಇವತ್ತು ಶ್ರೇಷ್ಠ. ಯಾಕೆಂದರೆ ಇವು live ನೋಡಿ ನೀವೆಲ್ಲ, yogish ಅನ್ನೋ ಒಬ್ಬ ವ್ಯಕ್ತಿ ಇವತ್ತು ನಿಜವಾಗ್ಲೂ ಅವನು ಅವನು ಯಾವ ರೀತಿ ಅಂದರೆ ಗೊತ್ತೇ ಇಲ್ಲ ನಮಗೆ ಇದುವರೆಗೂ. ಎಲ್ಲೋ ಒಂದು ಕಡೆ ಬರೀ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡಿಯೋಕ್ಕೋಸ್ಕರ ಪಶ್ಚಿಮ ಬಂಗಾಳ, ಡೆಲ್ಲಿ ಅಥವಾ ಉತ್ತರ Karnataka, ಉತ್ತರ ಭಾರತದಲ್ಲಿ ತಿರುಗಾಡ್ತಿದ್ರು. ಆದರೆ ಯಾವಾಗ ಎಪ್ಪತ್ತೈದು ಬಾರಿ ನೋಡಿದಾಗ ಇವತ್ತು ನೋಡಿದಾಗ ಪಟ್ಟಿ ಪೂರ್ತಿ ಇದೆ ಅವ್ರು ಯಾವಾಗ ಯಾವಾಗ ಮಾಡುವಂತ. ನಿಜವಾಗ್ಲೂ yogish ಅವರು ಗ್ರೇಟ್ ಅಂತ ವಿಚಾರದಲ್ಲಿ ದೇವರು ಅವರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು ಎಲ್ಲರೂ ನೆಮ್ಮದಿ ಕೊಡಲಿ, ಮುಂದೆ ಅವ್ರಿಗೆ ಒಳ್ಳೆ ಅಧಿಕಾರ ಕೊಡಲಿ ಅಂತ ಹೇಳ್ತಾ ಅವರು ಅಂತ ಹೇಳ್ತಾ ನಾವು ಅವರಿಗೆ ಮತ್ತೊಮ್ಮೆ ಎಪ್ಪತ್ತೈದನೇ ಬಾರಿ ರಕ್ತ ಕೊಡೋದು ಅವರಿಗೆ ಶುಭ ಹಾರೈಸಿ, ಈ ಸಂದರ್ಭದಲ್ಲಿ ಏನು ಅವರ ಕಾರ್ಯಕರ್ತರು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಎಲ್ಲ ಸೇರಿ ಇವತ್ತು ತಾವು ರಕ್ತ ಕೊಡೋಕೆ ಬಂದಿರ, ತಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ yogish ಅವರಿಗೆ ಎಪ್ಪತ್ತೈದನೇ ಬಾರಿ ರಕ್ತದಾನ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಶುಭಾಶಯ ಕೊಡ್ತೀನಿ.